ಇಬ್ಬರು ಹಾರನ್ ಮಾಡಲಿಲ್ಲ, ಇಬ್ಬರು ಬಂದು ಸಿಕ್ಕಾಕೊಂಡ್ರು. ಅಯ್ಯೋ ಶಿವ. ನಮ್ಮ ಕರ್ನಾಟಕ ಸಾರಿಗೆ ವಾಹನ ಇಬ್ಬರು ಸಹ ಹಾರನ್ ಮಾಡಿರ್ಲಿಲ್ಲ, ಇಬ್ಬರು ಬಂದು ಆ ಕಡೆ ಈ ಕಡೆ ತಗ್ಲಾಕೊಂಡ್ರು. ಅದೇನು ಅವ್ರಿಗೆ ಅವರು ಅವಾಯ್ಡ್ ಮಾಡ್ಕೊಬಿಡ್ತಾರೆ ಗುರು, ಬೇರೆ ವಾಹನಗಳು ಸಿಕ್ಕಾಕೊಂಡ್ರೆ ತಾನೇ ಕಷ್ಟ. ದಯವಿಟ್ಟು ತಿರುವುಗಳಲ್ಲಿ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಹಾರ್ನ್ ಮಾಡಿಯಪ್ಪ. ಓ, ಮುಂದೆ ಒಂದು ಐತದ ಗುರು, ಇಲ್ಲಿ ಎರಡು ಕಾರ್ ಬರ್ತವೆ. ಹಾಂ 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 ಹಾಂ. ಇದು ಓವರ್ಟೇಕ್ ಹೊಡೆಯೋ ಜಾಗ ಅಲ್ಲ ನಾವು ಓವರ್ಟೇಕ್ ಹೊಡ್ಕೊಳಮಂದ್ರೆ ಆಯ್ತಾನೆ ಇಲ್ವಾ ಗುರು. ಹೂ, ಕಾರಣ್ಣ ಸಖತ್ತ ನುಗ್ತವ್ರೆ. ಏ ಅಪ್ಪ, ಇಲ್ಲ ಓವರ್ಟೇಕ್ ಮಾಡ್ಕೋಬೋದಿತ್ತು, ಯಾವುದೋ ವಾಹನ ಇರಲಿಲ್ಲ. ಜಾಗ ಕಿರಿದು, ಯಾವ ವಾಹನನೂ ಅಷ್ಟೇ ಓವರ್ಟೇಕ್ ಮಾಡೋಕ್ಕಾಗಲ್ಲ, ತುಂಬ ಕಿರಿದು ಜಾಗ. ನಮ್ಮ ತಾಳ್ ಬೆಟ್ಟದಿಂದ ಮಹದೇಶ್ವರ ಬೆಟ್ಟದವರೆಗೂ ಸಹ ಕಿರಿದು. ಸಾರಿ, ಕೌದಳ್ಳಿಯಿಂದನೂ ಸಹ, ಕೌದಳ್ಳಿಯ ಕನ್ನೂರಿಂದ, ಅನ್ನೂರಿಂದ ಆಚೆಗೆ ಡಬಲ್ ರೋಡ್ ಇದೆ ಬಿಡಿ. ಸೊ ಇಲ್ಲಿ ಜಾಗ ಕಿರಿದಕ್ಕ ಗುರು. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಮುಖ್ಯ ರಸ್ತೆನ ಸ್ವಲ್ಪ ಅಗಲೀಕರಣ ಮಾಡಿಬಿಟ್ರೆ ತುಂಬ ಚೆನ್ನಾಗಿರ್ತದೆ. ನೋಡೋಣ. ಸೊ ಅದೆಷ್ಟೋ ವರ್ಷಗಳ ನಂತರ ಈ ರೋಡು ಡಾಂಬರ್ ನೋಡೋದೆ, ಎಷ್ಟೋ ವರ್ಷ, 25 ವರ್ಷ ಅನ್ಕೋತೀನಿ ನಾನು. ಒಂದು 25 ವರ್ಷದ ನಂತರ ಅದು ನೂತನವಾಗಿ ಶಾಸಕರ ಒಂದು ಬದಲಾವಣೆಯಿಂದ. ಓಹೋ, ಏನಪ್ಪಾ ಇದು, ಯಾಕೆ ನಮ್ಮ ಗಾಡಿ ಸರಿಯಾಗಿ ಮೂವ್ ಆಯ್ತಿಲ್ವಲ್ಲ?
ಏನು ಗಾಡಿಗಳು ಇಷ್ಟೊಂದವೆ, ಬೈಕ್ಗಳು. ಹಾಂ, ಇದು ಸರಿ ಸೂಕ್ತವಾದ ಜಾಗ ಓವರ್ಟೇಕ್ಗೆ. ಯಾರೋ ಹುಡುಗರುಗಳು ಕಿರ್ಚ್ಕೊಂಬತ್ತವ್ರೆ ಕೈಯ ಕುಯ್ಯ ಅನ್ಕೊಂಡು. ಹಾಂ, ಈಗ ಹೊಡಿತಾರೆ ನೋಡಪ್ಪ ಓವರ್ಟೇಕ್ ಈಗ. ಹಾಂ, ಸಂತೋಷ, ಅವ್ನ ಖುಷಿ ನೋಡಿ, ಹುಡುಗ ಖುಷಿ. ಜೋಪಾನ ಕಣ್ರಪ್ಪ ಹುಷಾರು, ಹಿಂದಕ್ಕೆ ತಿರ್ಗಿ ನೋಡ್ಕೊಂಡು ಮುಂದಕ್ಕೆ ಬಿದ್ದರಿ ಕಣ್ರೋ ಹುಡುಗ್ರ. ನಿಧಾನವೇ ಪ್ರಧಾನ. ಹಾಂ, ನೋಡಿಲ್ಲಿ ಬಸ್ ಹೆಂಗ್ ಬಂದ್ಬಿಡ್ತಾವ ಯಪ್ಪ. ಹಾಂ, ನೋಡಿದ್ರಾ? ಇದಕ್ಕೆ ಓವರ್ಟೇಕ್ ಹೊಡಿಬೇಡಿ ಕಣ್ರೋ ಅಂತ ಹೇಳೋದು. ಏ ಒಂದು ಗಾಡಿ ನಂಬರ್ ಇಲ್ವಲ್ಲಪ್ಪ, K02K. ಓಹೋ ಹೋ ಹೋ, ಗ್ರಾಚಾರ ಕೆಡಿಸ್ಕೊತಾವ ಕಣ ಈ ವೆಹಿಕಲು ಸಿಕ್ಕಾಪಟ್ಟೆ ಬೇಗ. ನೋಡಿದ್ರೆ ನೋಡ ಬಸ್ ಹೆಂಗ್ ಬಂತು. ಅಯ್ಯೋ ಅಯ್ಯೋ ಅಯ್ಯೋ, ಇವನು ಮನೆ ಕಾಯೋಗ. ಅಯ್ಯಪ್ಪ ಸ್ವಾಮಿ, ಏನ್ರಿ ಟೂ ವೀಲರ್ ಕತೆಗಳು. ಹಾಂ, ನೋಡಿದ್ರಲ್ಲ ಹುಡ್ಗ ಹೆಂಗ್ ಮಾಡ್ದ ಈಗ. ಯಪ್ಪ, ಭಾರಿ ಅಪಾಯ ಕಣಪ್ಪ ಈ ಹುಡುಗರು. ಈಗಿನ ಯೂತ್ ಅಂತೂ ತುಂಬ ಹಾಳಾಗಿದ್ದಾವೆ. ಅಲ್ಲಪ್ಪ, ನಾನು ಓವರ್ಟೇಕ್ ಮಾಡೋಕ್ಕಲ್ಲ ಅಂತ ಮುಚ್ಕೊಂಡು ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಇವರು ಅಷ್ಟು ಹುಡುಗರು ಬಂದರು ರಗ್ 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 ರಗ್ನ ಓವರ್ಟೇಕ್ ಹೊಡ್ಕೊಂಡು ಹೊಟ್ಟೋದ್ರತ್ತಾಗೆ. ದಯವಿಟ್ಟು ಇಂತಹ ತಪ್ಪು ಮಾಡ್ಕೋಬೇಡಿ. ಸೂಕ್ತವಾದ ಜಾಗ ಆಯ್ಕೆ ಮಾಡ್ಕೊಳ್ಳಿ. ಈ ಥರ ನಂತರ ನೋಡ್ರಿ ಇವಾಗ ಮಾಡ್ಕೋಬೋದು. ಹಿಂದೇನೋ ಬರ್ತಾರಕ್ಕಪ್ಪ, ಇವ್ರದ್ದೊಂದು ಟೀಮೇ ಅದ, ಕಿರ್ಚ್ಕೊಂಡು ಬರ್ತಾವ್ರೆ. ಸೂಕ್ತವಾದ ಸ್ಥಳ ಆಯ್ಕೆ ಮಾಡ್ಕೊಂಡು ನೀವು ಓವರ್ಟೇಕ್ ಮಾಡ್ಕೋಬೇಕಪ್ಪ. ವಾಹನಗಳು ಬರ್ತಾ ಇದೆಯಾ ಇಲ್ವಾ ಎಲ್ಲ ನೋಡಿ ಅಬ್ಸರ್ವ್ ಮಾಡಿ. ಹೆಂಗ್ ನುಗ್ದ ಹುಡುಗ. ಹಾಂ, ಏನಾರ ಆ ಬಸ್ಸು ಇನ್ನು ಸ್ವಲ್ಪ ಮೂವ್ ಆಗಿತ್ತು ಅಂದ್ರೆ ಹೊಡ್ಕೊಂಡು ಬಿದ್ದಿರವ. ಅಯ್ಯೋ ಹೋಗಪ್ಪ, ಏನು ಈ ಐಕ್ಳುಗಳಿಗೆ ಹೇಳೋಕ್ಕಾಗಲ್ಲ.